ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಅಣಜಿಗೆರೆಯ ಕೂಸಿನ ಮನೆಗೆ ತರಬೇತಿದಾರರಾದ ಭವಾನಿ ಭೇಟಿ. ಹರಪನಹಳ್ಳಿ ತಾಲೂಕಿನ ಅಣಜಿಗೆರೆ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿರುವ ಮೊಬೈಲ್ ಕ್ರಸ್ಟ್ ಸಂಸ್ಥೆಯ ರಾಜ್ಯ ಸರ್ಕಾರದ ವತಿಯಿಂದ ಕೂಸಿನ ಮನೆಗೆ ಭೇಟಿ. ಸಂಸ್ಥೆಯ ತರಬೇತಿದಾರರಾದ ಭವಾನಿಯವರು ಮಾತನಾಡಿ, ಹರಪನಹಳ್ಳಿ ತಾಲೂಕಿನ 37 ಗ್ರಾಮ ಪಂಚಾಯಿತಿಯ ಕೂಸಿನ ಮನೆಗಳಿಗೆ ಭೇಟಿ ನೀಡಿ ವಿಶ್ಲೇಷಣೆ ಮಾಡಿ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ತಿಳಿದು ಬಹಳ ಕಡೆ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು ಇನ್ನೂ ಹೆಚ್ಚು ಸೌಕರ್ಯಗಳನ್ನು ಹೆಚ್ಚಿಸಬೇಕಾಗಿದ್ದು, ಕೂಸಿನ ಮನೆ ಚೆನ್ನಾಗಿ ನಡೆಯಬೇಕಾದರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಹಾಗೂ ಪೋಷಕರ ಸಹಕಾರ ಬೇಕಾಗಿದೆ. ಕೂಸಿನ ಮನೆಯ ಉದ್ದೇಶ ಒಳ್ಳೆಯ ಪೌಷ್ಟಿಕ ಆಹಾರ ಮಕ್ಕಳಿಗೆ ಸಿಗಬೇಕು, ಮಾನಸಿಕ ಹಾಗೂ ಶಾರೀರಿಕ ಪೂರಕ ವಾತಾವರಣ ಇರಬೇಕು. ಇದಕ್ಕಾಗಿ ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಹೇಳಿದರು. ಮುಂದಿನ ದಿನಗಳಲ್ಲಿ ಜಂಗಮ್ ತುಂಬಿಗೆರೆಯಲ್ಲಿ ಹೊಸದಾಗಿ ಕೂಸಿನ ಮನೆ ಪ್ರಾರಂಭಿಸಲಾಗುವುದು ಹಾಗೂ ಹೊಸದಾಗಿ ಗ್ರಂಥಾಲಯ ನಿರ್ಮಾಣ ಮಾಡುವುದು. ಜಂಗಮ್ ತುಂಬಿಗೆರೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ LKG, UKG English ಮಾಧ್ಯಮ ಪ್ರಾರಂಭವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಟಿ. ಶಿವಕುಮಾರ್, ಗಡಿಗುಡಾಳು ಚಂದ್ರಪ್ಪ, ಉಮೇಶ್ ತಾಳಿಕಟ್ಟಿ, ಕೆ. ರುದ್ರಪ್ಪನವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಚಂದ್ರಪ್ಪ, ಉಪಾಧ್ಯಕ್ಷ ರವೀಂದ್ರ ಟಿ. ಶಿವಣ್ಣ, ಗಡಿಗುಡಾಳು ಚಂದ್ರಪ್ಪ, ನಾಗರಾಜ್, ಕೆ. ರುದ್ರಪ್ಪ, ರೇಣುಕಾ, BS Rajani, Revanasiddachari, Prashant Kumar, Karibasappa, S. Nagaraj ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ನಾವು ಬೆಂಗಳೂರಿಂದ ಬಂದಿದ್ದೀವಿ, ಸ್ಟೇಟಿಂದ. ನಮ್ಮದು ಮೊಬೈಲ್ ಕ್ರಸ್ಟ್ ಸಂಸ್ಥೆಯಿಂದ ನಾವು ಇಲ್ಲಿ ಏನು ವಿಜಯನಗರ ಜಿಲ್ಲೆ ಮತ್ತು ಹರಪನಹಳ್ಳಿ ತಾಲೂಕಲ್ಲಿ 32 ಗ್ರಾಮ ಪಂಚಾಯಿತಿಗಳಲ್ಲಿ ನಡೀತಾ ಇರ್ತಕ್ಕಂತಹ ಕೂಸಿನ ಮನೆಗಳ ಭೇಟಿಗೆ ನಾವು ವಿಶ್ಲೇಷಣೆ ಮಾಡಕ್ಕೆ ಬಂದಿದ್ದೀವಿ. ಸೊ ಇದರಲ್ಲಿ ಕೂಸಿನ ಮನೆಯಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಬಹಳ ಇದೆ. ಕೆಲವೊಂದು ಸಮಸ್ಯೆ ಕೆಲವೊಂದು ಕೂಸಿನ ಮನೆಗಳಲ್ಲಿ ಚೆನ್ನಾಗಿ ನಡೀತಾ ಇದೆ, ಆದರೆ ಇನ್ನೂ ಬಹಳಷ್ಟು ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿದೆ. ಸೊ ಈಗ ಹೇಳಬೇಕು ಅಂತಂದ್ರೆ ಇದಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಇರ್ಬೋದು. ಒಂದು ಕೂಸಿನ ಮನೆ ವ್ಯವಸ್ಥಿತವಾಗಿ ನಡಿಬೇಕು ಅಂದ್ರೆ PDO ಒಬ್ಬರೇ ಇದಕ್ಕೆ ಜವಾಬ್ದಾರಿ ಆಗಿರೋದಿಲ್ಲ. ಈ ಊರಿನ ಎಲ್ಲ ಸದಸ್ಯರಿರ್ಬೋದು, ತಂದೆ ತಾಯಿಗಳಿರ್ಬೋದು, ಮಕ್ಕಳನ್ನ ಕಳಿಸ್ಕೊಡೋದಕ್ಕೂ ಸಹ ಅವ್ರ ಸಹಕಾರ ತುಂಬಾ ಬೇಕಾಗಿರುತ್ತೆ. ಕೂಸಿನ ಮನೆ ನಡಿಬೇಕಾದ್ರೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅನ್ನೋದನ್ನ ಅದನ್ನ ಸರಿಯಾಗಿ ನಿರ್ವಹಿಸಿದ್ರೆ ಮಾತ್ರನೇ ಈ ಕೂಸಿನ ಮನೆ ಮಾಡೋದಕ್ಕೆ ಸಾಧ್ಯ. ಈ ಕೂಸಿನ ಮನೆ ಪ್ರಾರಂಭ ಮಾಡಿರೋ ಉದ್ದೇಶ ಏನು ಅಂದ್ರೆ, ಮಕ್ಕಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರ ಸಿಗ್ಬೇಕು, ಮತ್ತೆ ಅವರ ಮಾನಸಿಕ ಬೆಳವಣಿಗೆ ಮತ್ತು ಶಾರೀರಿಕ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂತಹ ವಾತಾವರಣ ಕಲ್ಪಿಸಿಕೊಟ್ಟು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಏನ್ ಹೇಳ್ತಾರೆ, ಆ ತರ ಉತ್ತಮ ಒಂದು ಮಗುವಿನ ಒಂದು ಪೋಷಣೆ ಕೊಡೋದಕ್ಕೋಸ್ಕರ ಒಳ್ಳೆ ಸುರಕ್ಷತೆಯನ್ನ, ಅವರಿಗೆ ಒಳ್ಳೆ ಆರೈಕೆಯನ್ನ ಕೊಡುವ ಉದ್ದೇಶಕ್ಕೋಸ್ಕರ ಈ ಕೂಸಿನ ಮನೆಯನ್ನ ಪ್ರಾರಂಭ ಮಾಡಿದ್ದಾರೆ. ದಯವಿಟ್ಟು ಎಲ್ಲಾ ಪಂಚಾಯಿತಿಯಲ್ಲಿರ್ತಕ್ಕಂತಹ ಎಲ್ಲಾ ಸದಸ್ಯರಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಇರ್ಬೋದು, ಮತ್ತೆ ಗ್ರಾಮದಲ್ಲಿರ್ತಕ್ಕಂತಹ ಎಲ್ಲಾ ಪೋಷಕರು ಇದಕ್ಕೆ ಸಹಕಾರ ನೀಡಿ ಈ ಕೂಸಿನ ಮನೆಯನ್ನ ಉತ್ತಮವಾಗಿ ನಡೆಸಬೇಕು. ಈ ಕೂಸಿನ ಮನೆ ಬರೀ ಕನಸಿನ ಮನೆ ಆಗ್ದಿರ ನನಸಿನ ಮನೆ ಆಗೋದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕು ಅಂತ ಹೇಳಿ ನಾನು ಇದ್ರ ಮುಖಾಂತರ ಕೇಳ್ಕೊಳ್ತೀನಿ.
ಈ ಕೂಸಿನ ಮನೆ ಒಂದು ಇನ್ನು ಒಂದು ಕೆಲವೇ ವಾರಗಳಲ್ಲಿ ವಾರದೊಳಗೆ ಉದ್ಘಾಟನೆ ಮಾಡಕ್ಕಂತಂದು ಇವತ್ತು ಬೆಂಗಳೂರಿಂದ ಮೇಲಧಿಕಾರಿಗಳು ಬಂದು ವಾರ್ನಿಂಗ್ ಇದು ಮಾಡಿದ್ದಾರೆ. ಅದರಿಂದ ಮತ್ತು ಸ್ಕೂಲ್ ಜಂಗಮ್ ತುಂಬಿಗೇರಿಗೆ ಕಾರ್ಮೆಂಟ್ ಸ್ಕೂಲ್ ಒಂದು ಇದು ಕೊಟ್ಟಿದ್ದಾರೆ. ಜುಲೈ 31ರ ತನಕ ದಾಖಲಾತಿ ಆಂದೋಲನ ಇರ್ತಿ. ಯಾರಾದರೂ ನಿಮ್ಮ ಮಕ್ಕಳನ್ನು ಬಂದು ಸೇರಿಸ್ಬೋದು. Free convent school English medium ಸೇರಿಸ್ಬೋದು. ಮತ್ತು ಇದು ಸಂಚಾರಿ ಗ್ರಂಥಾಲಯ ಒಂದು, ಅದು ಇನ್ನು ಮುಂದಿನ ದಿನಗಳಲ್ಲಿ ಉದ್ಘಾಟನೆ ಮಾಡೋಕೆ ಆದೇಶನೂ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಟೇಬಲ್ಸ್ ಇವತ್ತೆಲ್ಲ ಬಂದ ಸ್ಕೂಲಲ್ಲಿ ಇಳಿಸಿದ್ದೇವೆ. ಇನ್ನು ಹೆಚ್ಚಿನ ಇದನ್ನು ಸಾಹೇಬರು MLAರನ್ನು ಕಡೆಯಿಂದ ಮಾಹಿತಿ ತಗೊಂಡು ಮಾಡ್ಬೇಕಂತ ಐತಿ. ಆದಷ್ಟು ಎಲ್ಲ ಮಕ್ಕಳು ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸ್ರಿ.
ಅಲ್ಲಿ ಕೂಸಿನ ಮನೆ ಉದ್ಘಾಟನೆ ಇನ್ನೊಂದು ಕೆಲವೇ ದಿನಗಳಲ್ಲಿ ಓಪನ್ ಮಾಡ್ತೇವೆ. ಮತ್ತು ಒಂದು ಗ್ರಂಥಾಲಯ ಒಂದು ಇದೆ. ಇವತ್ತು ಬೆಂಗಳೂರಿಂದ ಒಂದು ಟೀಮ್ ಬಂದಿತ್ತು, ಎಲ್ಲ ವೆನಿಕರಿ ಮಾಡಿ ಎಲ್ಲ ಅದಕ್ಕೆ ಸಿದ್ಧತೆಯನ್ನು ಸರಿಪಡಿಸಿ ಹೋಗಿದ್ದಾರೆ. ಮತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈಗಾಗಲೇ 31/7/2025ರಂದು ಇಂಗ್ಲೀಷ್ ಮಾಧ್ಯಮವನ್ನು ಕಲಿಕೆ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದಾರೆ, ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಈ ಬೇರೆ ಬೇರೆ ಊರುಗಳಲ್ಲಿ ಕಾರ್ಮೆಂಟು ಮತ್ತು ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸಿ ಎಲ್ಲರನ್ನೂ ನಮ್ಮ ಸರ್ಕಾರಿ ಶಾಲೆ ಹಿಂದೆ ಉಳಿದಿದೆ. ಇನ್ನು ಮುಂದೆ ಆದರೂ ನಮ್ಮ ಊರಿನ ಪೋಷಕರು, ಜಂಗಮ್ ತುಂಬಿಗೆರೆಯ ಪೋಷಕರು, ಹಿರಿಯ ನಾಗರಿಕರು ಮತ್ತು ಎಲ್ಲರೂ ನಮ್ಮ ಊರಿನ ಸಣ್ಣ ಚಿಕ್ಕ ಮಕ್ಕಳು ಎಲ್ಲರೂ ನಮ್ಮೂರ ಶಾಲೆಯಲ್ಲೇ ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ತಾವುಗಳು ನಮ್ಮೂರಿನ ಮಕ್ಕಳನ್ನು ನಮ್ಮ ಶಾಲೆಗೆ ವಿನಂತಿ ಮಾಡಿಕೊಳ್ಳುತ್ತೇನೆ. ಇಷ್ಟು.
ಇತ್ತು. ಈಗ ನೆಕ್ಸ್ಟು ತುಂಬಿಗೇರಿಗೆ ಊರು ಮಾಡೇವಿ ಎಲ್ಲ ಅಲ್ಲಿ ಅಲ್ಲ ಮನೆ ನೋಡೇವಿ, ಎಲ್ಲ ಆಗೈತಿ. ಅಲ್ಲಿಗೆ ಪ್ರಾರಂಭ ಮಾಡ್ತೇವೆ. ಒಳ್ಳೆಯ ಅವಕಾಶ ಐತಿ. ಮಕ್ಕಳನ್ನೆಲ್ಲ ಸಣ್ಣ ಹುಡುಗ್ರನ್ನೆಲ್ಲ 2 ವರ್ಷದಿಂದ ಹಿಡಿದು 1 ವರ್ಷದಿಂದ ಹಿಡಿದು 3 ವರ್ಷದ ತನಕ ಮಕ್ಕಳೆಲ್ಲ ಕಳಿಸ್ರಿ ಖುಷಿ ಮನೆಗೆ. ಒಳ್ಳೆಯ ಆಹಾರ ಕೊಡ್ತಾರೆ, ಒಳ್ಳೆಯ ಎಲ್ಲ ಇದು ಕೊಡ್ತಾರೆ.
ಒಳ್ಳೆ ಸಹಕಾರ ಮಾಡ್ತಾರೆ ಅವರು, ನೋಡ್ಕ್ಯನ ಹುಡ್ರು ಅಂದು ಹೇಳ್ತಿದ್ದೇನೆ ಅಷ್ಟೆ.
ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಕೂಸಿನ ಮನೆ ಬಗ್ಗೆ ಇವತ್ತು ಬೆಂಗಳೂರಿನಿಂದ ಮೊಬೈಲ್ ಕ್ರಸ್ಟ್ ಎನ್ನುವ ಒಂದು NGO ಸಂಸ್ಥೆಯವರು ಭೇಟಿ ನೀಡಿದರು. ನಮಗೆ ಕಳೆದ 2 ವರ್ಷದ ಹಿಂದೆ ನಾವು ಅಣಜಿಗೆರೆಯ ಇಬ್ಬರು ಪ್ರೇರಕರನ್ನು ತರಬೇತಿ ನೀಡಿ ಸರ್ಕಾರದಿಂದನೇ ಕೂಡ ನಾವು ಏನು ಮಾಡಿದ್ವಿ, ಕೂಸಿನ ಮನೆ ಒಂದು ಕನಸಿನ ಮನೆ ಇದು. ಇದು ಮಹಿಳೆಯರು, ಯಾರು ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ ಇದ್ದಾರೋ, ನರೇಗಾ ಕೂಲಿಕಾರರಾಗಿರ್ಬೋದು, ಶಿಕ್ಷಕರು, ಔಟ್ಸೋರ್ಸಿಂಗಲ್ಲಿ ಕೆಲಸ ಮಾಡುವಂಥ ಮಹಿಳೆಯರು ತಮ್ಮ 1 ವರ್ಷದಿಂದ 2 ವರ್ಷದ ಒಳಗಿನ ಮಕ್ಕಳನ್ನು ತಾವು ಅನ್ಯ ಕಾರ್ಯನಿಮಿತ್ತ ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ ಆರೈಕೆ ಮಾಡಲಿಕ್ಕೆ ಏನು ಮಾಡ್ತಾರೆ, ಮಗುವನ್ನು ಕೂಸಿನ ಮನೆಯಲ್ಲಿ ಬಿಟ್ಟು ಹೋಗುವಂಥ ಕಾನ್ಸೆಪ್ಟ್ಸ್ ಸಂಜೆವರೆಗೂ ಇದ್ದು ಅಲ್ಲಿ ಅಪೌಷ್ಟಿಕತೆಯಿಂದ ನರಳುವಂಥ ಮಕ್ಕಳನ್ನ, ಆಮೇಲೆ ಅಲ್ಲೊಬ್ಬರನ್ನ ಆರೈಕೆದಾರರು, ತರಬೇತಿದಾರರು ಅಂಗನವಾಡಿಗಳಲ್ಲಿ ಹೇಗೆ ಭಾಳ ಎಚ್ಚರಿಕೆಯಿಂದ ಮುಂಜಾಗ್ರತೆಯಿಂದ ಅವ್ರನ್ನ ಶುಶ್ರೂಷೆ ಮಾಡಿ ಆರೈಕೆ ಮಾಡಿ ಲಾಲನೆ ಪಾಲನೆ ಮಾಡ್ತಾರೋ ಆ ಒಂದು ರೀತಿಯಲ್ಲಿ ಕೂಸಿನ ಮನೆಯಲ್ಲಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಸ್ ಮೂಲಕ ನಾವು ಮಾಡಿದ್ದೇವೆ. ಕಳೆದ 1 ವರ್ಷದಿಂದನೂ ಭಾಳ ಚೆನ್ನಾಗಿ ಕರ್ತವ್ಯ ನಿರ್ವಹಿಸ್ತು. ಈಗ ಕಾರಣಾಂತರಗಳಿಂದ ಜಂಗಮ್ ತುಂಬಿಗೆರೆಯಲ್ಲಿ ಇಬ್ಬರು ತರಬೇತಿದಾರರನ್ನು ನಾವು ಮಾಡಿದ್ದೇವೆ. ನಾಳೆ ಅಥವಾ ನಾಳೆ ಒಂದು ತಾತ್ಕಾಲಿಕವಾಗಿ ಒಂದು ಬಾಡಿಗೆ ಮನೆ ನೋಡ್ಕೊಂಡ್ಬಿಟ್ಟು ಆ ಬಾಡಿಗೆ ಮನೆಯಲ್ಲಿ ನಾವು ಆರಂಭ ಮಾಡಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು ತೀರ್ಮಾನ ಮಾಡಿ ನಾಳೆಯಿಂದನೇ ಪ್ರಾರಂಭ ಮಾಡೋದಕ್ಕೆ ಎಲ್ಲರೂ ಕೂಡ ತೀರ್ಮಾನಿಸಿ ಇದನ್ನು ಅಂಗೀಕರಿಸಿದ್ದೀವಿ. ಧನ್ಯವಾದಗಳು.